Ooo, 아기 g ത૮઱્઱્રલણ ચ્રધૹળે ઓંળે? ને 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 કણ઱્ણલ ચે. ન ચ્ડે જાર શચે મીગ ન ન ને ન ન ન ને ને ન ન ને ને 내 ન அதுல வேற என்ன ப करिएगाங்க. ஆமா மீடியாலாம் பிரா. இல்ல இது இல்ல ரொம்ப முடி ஆயிடுச்சு. ஆ என்ன? சின்ன சின்ன பいや. சமன்வாணா போறதுக்கு. आले विजयले ना मनले मनले विजयले ना अ हाम्रो अनि भलेला हिन्दवनि छल्पा हिन्दवनि हेन्गे हिन्दवनि हिन्दवनि कडा कडा न त बुझ्छ ए विजयले ना आइदिनु न ಹಬ್ಬದ ಶುಭಾಶಯಗಳು ನನ್ನ ಗೆಳೆಯರವರ ಗೌರಿ ಆಗಿರ್ಬೋದು ಅಣ್ಣ ಆಗಿರ್ಬೋದು ಎಲ್ಲರೂ ನನ್ನ ಪ್ರೀತಿಯಿಂದ ಕಸೀದಿ ಇಲ್ಲಿ ಬಂದಿದ್ದೀನಿ ಎಲ್ಲರಿಗೂ ಒಳ್ಳೇದಾಗ್ಲಿ ಮಂಡ್ಯ ಜನತೆಗೆ ಒಳ್ಳೆಯದಾಗ್ಲಿ ಅವರಿಗೆ ಹಬ್ಬದ ಆರ್ಥಿಕ ಶುಭಾಶಯಗಳು ಈಗ ತಮ್ಮ ಸಂತೋಷ ಅಲ್ವಾ ಯಾಕೆಂತಂದ್ರೆ ತುಂಬಾ ದಿನಗಳ ನಂತರ ನಮ್ಮ ಮನೇಲಿ ಒಂದು ಶುಭ ಕಾರ್ಯ ಆಗ್ತಾ ಇದೆ ಹಾಗಾಗಿ ತುಂಬಾ ಚಿತ್ರ ಮುಂದೆ ಎರಡು ಸಿನಿಮಾ ಬರ್ತಾ ಇದೆ ನಂದು ಒಂದು ತೆಲುಗು ಅಲ್ಲಿ ಬರ್ತಾ ಇದೆ ಅದರೊಳಗೆ ಮೋಹನ್ಲಾಲ್ ಮತ್ತು ದರ್ಶನ್ ದೇವರ ಅದು ತೆಲುಗು ಮತ್ತೆ ಮಲಯಾಳಂ ಫಿಲಮ್ ಆಗಿರೋದು ಆಮೇಲೆ ಕನ್ನಡದಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಮತ್ತು ಶಿವಣ್ಣ ಅವರ ಕಾಂಬಿನೇಷನ್ ಅಲ್ಲಿ ಶಿವಗಣ ಅಂತ ಬರ್ತಾ ಇದೆ ಸರ್ ಅವ್ರ ಬಗ್ಗೆ ಮಾತಾಡೋದು ಮಾಡಲ್ಲ ದೇವರವ್ರಿಗೆ ಒಳ್ಳೇದು ಮಾಡಿ ಅಂತ